ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ರಮ್ಯಾ, RNA Durga ಚಾನೆಲ್ಗೆ ಸ್ವಾಗತ. ಇವತ್ತು ನಾನು ಕಪ್ಪೆ ಚಿಪ್ಪಿನ ಗಟ್ಟಿ ಇದರ ಬಗ್ಗೆ ಮಾಡಿ ತೋರಿಸಿದ್ದೇನೆ. ಮಾಡಿ ತೋರಿಸಿದಂದ್ರೆ ಆಲ್ರೆಡಿ ಮಾಡಿದ್ದೇನೆ, ಅದನ್ನು ನಾನು ಇಲ್ಲಿ ವಿಡಿಯೋ ಹಾಕಿದ್ದೇನೆ. ಇದಕ್ಕೆ ಬೇಕಾಗುವ ವಸ್ತುಗಳು ಅವು ಇದು ಓಡಿನಲ್ಲಿ ಮಾಡುವಂತ ಓಡು ದೋಸೆ ಮತ್ತು ಕಪ್ಪೆ ಚಿಪ್ಪಿನಲ್ಲಿ ಮಾಡಿದಂತ ಪದಾರ್ಥ, ಇದೆರಡನ್ನು ಮಿಕ್ಸ್ ಮಾಡಿ ಮಾಡುವಂತ ತಿಂಡಿ. ಇದಕ್ಕೆ ಸುರುವಿಗೆ ನಾವು ಬೆಳ್ತಿಗೆ ಅಕ್ಕಿಯನ್ನು ಒಂದು 5 ಗಂಟೆ ನೆನೆಸಿ ಅದಕ್ಕೆ ಉಪ್ಪು ಮತ್ತು ತೆಂಗಿನಕಾಯಿ ಹಾಕಿ ಕಡಿಬೇಕು. ಬಂದ ತುಂಬ ನೀರಾಗಿರ್ಬಾರ್ದು ಮತ್ತೆ ತುಂಬ ದಪ್ಪ ಸಹ ಆಗಿರ್ಬಾರ್ದು. ಹದಾ ಬಂದದಲ್ಲಿ ನಾವು ಓಡ್ ದೋಸೆಯನ್ನ ಮಾಡಿ ಇಟ್ಕೊಳ್ಬೇಕು. ನಿಮ್ಗೆಲ್ಲ ಹೆಚ್ಚಿನವರಿಗೆ ಗೊತ್ತಿರ್ತದೆ, ಇದು ನಮ್ಮ ಮನೆಯಲ್ಲಿರುವಂತಹ ಹಳೆಯ ಓಡು. ಈ ಓಡಿನಲ್ಲಿ ನಾವು ಈಗ ಓಡು ದೋಸೆಯನ್ನ ಮಾಡಿದ್ದೇವೆ. ನಿಮ್ಗೆ ಎಷ್ಟು ಓಡು ದೋಸೆ ಬೇಕು ಅಷ್ಟನ್ನು ಒಂದು ಸೈಡಲ್ಲಿ ಮಾಡಿ ಇಟ್ಕೊಳ್ಳಿ. ಅಂದ್ರೆ 10, ಒಂದು 12 ಓಡು ದೋಸೆಯನ್ನ ಮಾಡಿ ಇಟ್ಕೊಳ್ಬೇಕಾಗ್ತದೆ ಇದಕ್ಕೆ. ಇದನ್ನು ಮಾಡಿ ಆದ್ಮೇಲೆ ಅದನ್ನ ಪೀಸ್ ಮಾಡ್ಬೇಕು. ಯಾಕಂದ್ರೆ ನಾವು ಅದು ಪೀಸ್ ಮಾಡದಿದ್ರೆ ಅದಕ್ಕೆ ಹಾಕ್ಲಿಕ್ಕೆ ಆಗುದಿಲ್ಲ ಕಪ್ಪೆ ಚಿಪ್ಪಿನ ಗಸಿಗೆ. ಅದಕ್ಕೆ ನಾವು ಎಷ್ಟು ದೊಡ್ಡ ಪೀಸ್ ಮಾಡ್ಬೇಕು ಅಂತ ನೀವೇ ಥಿಂಕ್ ಮಾಡಿ. ಯಾಕಂದ್ರೆ ಅದು ನಾವು ಒಮ್ಮೆ ಪೀಸ್ ಹಾಕಿದ್ಮೇಲೆ ಸೌಟು ಹಾಕಿ ತಿರುಗಿಸಬಾರ್ದು. ಅದಕ್ಕೆ ಒಂದು ಹದ ಟೈಪಿನಲ್ಲಿ ನಾವು ಪೀಸ್ ಮಾಡಿ ಇಟ್ಕೊಳ್ಬೇಕು. ನೋಡಿ, ನಾನು ಇಲ್ಲಿ ಅದಕ್ಕೆ ಬೇಕಾಗುವಷ್ಟು ದೊಡ್ಡ ಪೀಸನ್ನ ಮಾಡಿ ಇಟ್ಕೊಂಡಿದ್ದೇನೆ. ಆ ಪೀಸನ್ನ ಸಪರೇಟ್ ಮಾಡಿ ಇಟ್ಕೊಂಡ ನಂತರ ನಾವು ಆ ನೀರುಳ್ಳಿಯನ್ನು ಕಟ್ ಮಾಡಬೇಕು. ಒಂದು 3 ನೀರುಳ್ಳಿಯನ್ನು ಕಟ್ ಮಾಡಿ ಇಡಬೇಕು, ಅದು ಒಗ್ಗರಣೆಗೆ. ಆ ನಂತರ ಎಣ್ಣೆಯಲ್ಲಿ ನಾವು ಒಗ್ಗರಣೆ ಇಡಬೇಕು. ಈಗ ನೀರುಳ್ಳಿ ಕಟ್ ಮಾಡಿದ ನೀರುಳ್ಳಿಯನ್ನು ಇಟ್ಕೊಂಡು ಮತ್ತೆ ಕಪ್ಪೆ ಚಿಪ್ಪನ್ನು ಚೆನ್ನಾಗಿ ತೊಳಿಬೇಕು. ಒಂದು ಸೈಡ್ ಮಾತ್ರ ಮಾಂಸ ಇದ್ದ ಸೈಡ್ ಅನ್ನು ಹಾಕ್ಬೇಕು. ಇಡೀ ಚಪ್ಪೆ ಚಿಪ್ಪನ್ನು ಅದಕ್ಕೆ ಹಾಕ್ಬಾರ್ದು, ಯಾಕಂದ್ರೆ ಮಕ್ಕಳು ಸಹ ತಿಂತಾರೆ ಅದರಲ್ಲಿ, ಮತ್ತೆ ಅದಷ್ಟು ಟೇಸ್ಟ್ ಬರುದಿಲ್ಲ. ಕಪ್ಪೆ ಚಿಪ್ಪನ್ನು ಬೇರೆನೆ ಸಪ್ರೇಟ್ ತೊಳೆದಿಡಿ. ಆ ನಂತರ ನೀರುಳ್ಳಿಯನ್ನು 3 ಕಟ್ ಮಾಡಿದ್ದೀರಲ್ಲ, ಅದನ್ನು ಎಣ್ಣೆಯೊಟ್ಟಿಗೆ ಒಗ್ಗರಣೆ ಸೊಪ್ಪು ಹಾಕಿ ಫ್ರೈ ಮಾಡಿ. ಫ್ರೈ ಮಾಡಿ ಆದ್ಮೇಲೆ ನಾವು ಒಂದು ಮಸಾಲೆಯನ್ನು ತಯಾರು ಮಾಡಿರ್ತೇವೆ. ಆ ಮಸಾಲೆಗೆ ಏನೆಲ್ಲ ನಾನು ಯೂಸ್ ಮಾಡ್ತೇನೆ, ಅದರಲ್ಲಿರುವಂತದ್ದು ಎಂತೆಲ್ಲ ಪದಾರ್ಥಗಳನ್ನು ಯೂಸ್ ಮಾಡ್ತೇವೆ ಮಸಾಲೆಗೆ, ಅದನ್ನು ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೆಳಗೆ ಹಾಕಿರ್ತೇನೆ, ಅದರಲ್ಲಿ ನೀವು ನೋಡಿ. ಆ ಮಸಾಲೆಯನ್ನು ಚೆನ್ನಾಗಿ ಕುದಿಸ್ಬೇಕು. ಸ್ವಲ್ಪ ದಪ್ಪ ಬಂದ್ರೆ ಕುದಿಸುವಾಗ ನೀರ್ ಹಾಕಿ, ಯಾಕಂದ್ರೆ ನಾವು ಮತ್ತೆ ದೋಸೆ ಪೀಸ್ ಮಾಡಿದ್ದನ್ನು ಅದಕ್ಕೆ ಹಾಕ್ಲಿಕ್ಕಿರ್ತದೆ. ಅದಕ್ಕೆ ನಾವು ತುಂಬಾ ದಪ್ಪ ಮಸಾಲೆ ಇರಬಾರ್ದು. ಆ ಒಗ್ಗರಣೆ ಹಾಕಿದಕ್ಕೆ ಕಡೆದ ಮಸಾಲೆಯನ್ನು ಹಾಕಿ ಚೆನ್ನಾಗಿ ಕುದಿಸಿ. ಕುದಿಸಿದ ನಂತರ ನೀವು ದೋಸೆಯ ಪೀಸನ್ನು ಅದಕ್ಕೆ ಹಾಕಿ. ಆ ನಂತರ ಪುನಃ ಸೌಟಲ್ಲಿ ತಿರ್ಗಾಡಿಸಬಾರ್ದು, ಯಾಕಂದ್ರೆ ಅದು ಕರಗಿ ಹೋಗ್ತದೆ. ಅಷ್ಟು ಮಾಡಿ ಆದ್ಮೇಲೆ ಕೆಳಗೆ ಇಟ್ಟು ಸ್ವಲ್ಪ ತಣೆದ ನಂತರ, ಬಿಸಿ ತುಂಬಾ ಬಿಸಿ ತಿನ್ಲಿಕ್ಕೂ ಆಗುದಿಲ್ಲ, ತಣದ ನಂತರ ಅದನ್ನು ತಿನ್ನಿ. ಇದೊಂದು ಟ್ರೈ ಮಾಡಿ ನೋಡಿ. ಇದು ತುಂಬಾ ಇಷ್ಟ ಆದ್ರೆ ನಿಮ್ಗೆ ಇದನ್ನ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ನಂಗೆ ಮೆನ್ಷನ್ ಮಾಡಿ. Thank you.